Hi friends, welcome back to my channel. Video ಹಾಕಿ ತುಂಬ ದಿನ ಆಯಿತು ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಪಪ್ಪ ಎಲ್ಲಿಗೋ ಸರ್ಪ್ರೈಸ್ ಆಗಿ ಕರ್ಕೊಂಡು ಹೋಗ್ತೀನಿ ಅಂದ್ರು, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ. ಓ ಸರ್ಕಸ್ ಫ್ರೆಂಡ್ಸ್, ನಂಗೆ ಗೊತ್ತೇ ಇರಲಿಲ್ಲ. ನಿಮಗೆ ಯಾರ್ಯಾರಿಗೆ ಸರ್ಕಸ್ ಅಂದರೆ ತುಂಬ ಇಷ್ಟ? ನಾನು ಫಸ್ಟ್ ಟೈಮ್ ಬಂದಿದ್ದು ಸರ್ಕಸ್ ನೋಡೋಕ್ಕೆ. ಹೆಂಗಿರುತ್ತೆ ಸರ್ಕಸ್ಸು ನಾನು ನೋಡಿಲ್ಲ, ಇವಾಗ ನೋಡೋಣ ಬನ್ನಿ. ಹಂಗೆ ನಿಮಗೂ ತೋರಿಸ್ತೀನಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆಯಾ ಫ್ರೆಂಡ್ಸ್? ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡೋಣ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಬನ್ನಿ, ಈಗ ಟಿಕೆಟ್ ತಗೊಂಡು ಒಳಗೋಗೋಣ. ನೋಡಿ, ಇದೆ ಟಿಕೆಟು. ಬೇರೆ ಬೇರೆ ಪ್ರೈಸ್ ಇದೆಲ್ಲ ಟಿಕೆಟ್ ಇತ್ತು. ನಾವು ಇನ್ನೂರು ರೂಪಾಯಿ ಟಿಕೆಟ್ ತಗೊಂಡ್ವಿ. ನಮಗೆಲ್ಲ ಫ್ರೀ ಇತ್ತು, ನಾವು ಮಕ್ಕಳು ಅಂತ. ಆದ್ರೆ ದೊಡ್ಡವರೆಲ್ಲ ತಗೋಬೇಕಿತ್ತು ಟಿಕೆಟ್. ಒಳಗ್ ಬಂದ ತಕ್ಷಣ ಪ್ರಾಣಿಗಳ್ದೆಲ್ಲ ಸ್ಟ್ಯಾಚು ಇಟ್ಟಿದ್ರು. ಚೆನ್ನಾಗಿತ್ತು ಎಲ್ಲದನ್ನು. ಸೌಂಡೆಲ್ಲ ಮಾಡ್ತಿತ್ತು ಅದು, ನಂಗಂತೂ ಭಯಾನ ಆಗಿತ್ತು. ಈಗ ಶೋ ಸ್ಟಾರ್ಟ್ ಆಯ್ತು. ಬನ್ನಿ, ಏನೇನ್ ಮಾಡ್ತಾರೆ ನೋಡ್ಕೊಂಡು ಹೋಗೋಣ. ಅಯ್ಯಪ್ಪ, ಇವ್ರು ನೋಡಿ ಹೆಂಗ್ ಜೋಲೆ ಆಡ್ತಿದ್ದಾರೆ, ನಂಗಂತೂ ಭಯನೇ ಆಗಾಯ್ತು. ನಾನಂತೂ ನನ್ ಕೆಳಗ್ ಜೋಲೆ ಆಡಿದ್ರೆ ಇವಳು ಮೇಲ್ಗಡೆ ಜೋಲೆ ಆಡ್ತಿದ್ದಾಳೆ. ಮೇಲ್ಗಡೆಯಿಂದ ಹೆಂಗ್ ಜಂಪ್ ಮಾಡ್ತಿದ್ದಾಳೆ ನೋಡಿ. ಇವ್ರು ನೋಡಿ ಹೆಂಗ್ ತಿರುಗಿಸ್ತಾ ಇದ್ದಾಳೆ. ಈ ಆಂಟಿರು ಸುಮ್ಮನೆ ಕೋಲ್ ಇಟ್ಕೊಂಡು ಹೋದ್ರು, ಏನೂ ಮಾಡಲಿಲ್ಲ. ನಾನು ಏನಾದ್ರು ಮಾಡ್ತಾಳೆ ಅಂತ ಕಾಯ್ತಾ ಇದ್ದೆ. ಇವ್ರ ಡ್ಯಾನ್ಸ್ ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ರು ಈ ಡ್ಯಾನ್ಸ್. ಈ ಡ್ಯಾನ್ಸ್ ನನಗೆ ತುಂಬಾ ಇಷ್ಟ ಆಯ್ತು. ಇದೇನಪ್ಪ, ಇವ್ರೇನ್ ಮಾಡ್ತಾ ಇದ್ದಾಳೆ, ಇವ್ರು ಏನ್ ಮಾಡಿದ್ರು ಅಂತ ನಂಗೆ ಗೊತ್ತೇ ಆಗ್ಲಿಲ್ಲ. ಅಷ್ಟರಲ್ಲಿ ನನ್ನ ಫೇವ್ರೆಟ್ ಪಾಪ್ಕಾರ್ನ್ ಬಂತು. ಎಲ್ಲರೂ ಪಾಪ್ಕಾರ್ನ್ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಪಾಪ್ಕಾರ್ನ್. ಅಂದ್ರೆ ತುಂಬಾ ಕಾಸ್ಟ್ಲಿ ಹೇಳಿದ್ರು, ಆದ್ರೂ ನನ್ ಬಿಡ್ತೀನಾ, ತಾನ್ ತಿನ್ಬಿಟ್ಟೆ. ಪಾಪ್ಕಾರ್ನ್ ತಿಂತ ನೋಡ್ತಾ ಇದ್ರೆ ಸೂಪರ್ ಆಗಿತ್ತು. ನೋಡಿ, ಸೈಕಲ್ ಹೊಟ್ಕೊಂಡ್ ಬಂದ್ರು. ಸೈಕಲ್ ಮೇಲೆ ಈ ತರ ಮಾಡ್ಬೋದು ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಬರೀ ನಂದೇ ಮಾತಾಯ್ತಲ್ವಾ, ಈಗ ನಾನು ಮಾತಾಡಲ್ಲ, ನೀವು ನೋಡ್ಕೊಂಡು ಹೋಗಿ.
ನೋಡಿದ್ರ ಫ್ರೆಂಡ್ಸ್, ಹೆಂಗಿತ್ತು ಶೋ? ಚೆನ್ನಾಗಿತ್ತಲ್ವಾ? ಈಗ ಶೋ ಎಲ್ಲ ಮುಗೀತು, ಈಗ ವಾಪಸ್ ಹೋಗ್ತಾ ಇದೀವಿ. ತುಂಬಾ ಲೇಟ್ ಆಗಿತ್ತು ಫ್ರೆಂಡ್ಸ್, ನಂಗೆ ಹೊಟ್ಟೆ ಹಸಿತಾ ಇತ್ತು. ಊಟ ಮಾಡೋಣ ಅಂತ ಎಲ್ಲರೂ ಹೋಟ್ಲಿಗೆ ಹೋದ್ವಿ. ನೋಡಿ, ದೊನ್ನೆ ಬಿರಿಯಾನಿ ಹೋಟೆಲ್. ಆಹಾ, ಸೂಪರ್ ಊಟ. ನಾವು ಮಂಗಳೂರಿಗೆ ಬಂದಾಗೆಲ್ಲ ಇದೇ ಹೋಟ್ಲಿಗೆ ಬರ್ತೀವಿ. ಇಲ್ಲಿ ಬಿರಿಯಾನಿ ಸೂಪರ್ ಆಗಿರುತ್ತೆ. ನೀವು ಬಂದು ಟ್ರೈ ಮಾಡಿ ಒಂದ್ಸಲ. ಊಟ ಎಲ್ಲ ಮಾಡ್ಕೊಂಡು ನಾವು ಊರಿಗೆ ಬಂದ್ವಿ. Hi friends, good morning. Next day ಬನ್ನಿ, ಪಪ್ಪ ಪೂಜೆ ಮಾಡ್ತಾ ಇದ್ದಾರೆ, ನೋಡೋಣ. ಎಲ್ಲ ಕೈ ಮುಗಿ ದೇವರಿಗೆ, ಒಳ್ಳೇದ್ ಮಾಡಪ್ಪ ದೇವ್ರೆ. ನೋಡಿ, ಪಪ್ಪ ಏನೋ ತರ್ಸಿದಾಳೆ, ಕರುಂಗಾಲಿ ಮಾಲಾ ಅಂತ ಇದೆ ಹೆಸರು. ಇದನ್ನ ಹಾಕೊಂಡ್ರೆ ಪಾಸಿಟಿವ್ ಎನರ್ಜಿ ಇರುತ್ತಂತೆ. ಅದಕ್ಕೆ ಪಪ್ಪ ಬೇಕು ಅಂತ ತರಿಸ್ಕೊಂಡಿದ್ದಾಳೆ. ಮಮ್ಮಿ, ತುಂಬಾ ಬಿಸಿಲು, ನಂಗೆ ಪೈನಾಪಲ್ ಜ್ಯೂಸ್ ಮಾಡ್ಕೊಡ್ತೀರಾ?
ಓಕೆ, ಕೊಡು, ಮಾಡೋಣ. ನೀನು ಹೆಲ್ಪ್ ಮಾಡ್ತೀಯಾ ನನಗೆ? ನೀನು ಹೆಲ್ಪ್ ಮಾಡ್ತೀಯಾ? ಇಬ್ಬರು ಮಾಡೋಣ ಒಟ್ಟಿಗೆ. ಬಾ.
ನನ್ ನಾನು ಪೈನಾಪಲ್ನ ಮಿಕ್ಸಿಗೆ ಹಾಕ್ತೀನಿ, ನೀವು ಜ್ಯೂಸ್ ಹಾಕ್ತೀನ?
ಓಕೆ.
ಕೊಡಿ. ಬನ್ನಿ, ಮಿಕ್ಸಿಗೆ ಹಾಕೋಣ. ಬನ್ನಿ, ಈಗ ತ್ರೀ ಸ್ಪೂನ್ ಸಕ್ಕರೆ ಹಾಕೋಣ.
ಅಷ್ಟೊಂದು ಆಗ್ತಾ ಇದೆಯಲ್ಲ ಮಗಳು, ಸಾಕಾ? ಎಷ್ಟಾಗ್ತಿದೆಯಾ ತೋರ್ಸು.
ಇಷ್ಟು.
ಒಬ್ಬ ತುಂಬೋಯ್ತು ಸಕ್ಕರೆ.
ಮೂರು ಸ್ಪೂನ್ ಹಾಕ್ಬೇಕು.
ಅದು ಒಂದು ಸ್ಪೂನೂ ಆಗಲಿಲ್ಲ ಕಂದ ನೀನು ಹಾಕಿದ್ದು. ಇನ್ನೊಂದು ಸ್ವಲ್ಪ ಹಾಕಬೇಕು, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿರುತ್ತೆ. ಸಪ್ಪೆ ಆದರೆ ಕುಡಿಯೋಕ್ಕಾಗತ್ತಾ?
ಇಲ್ಲ.
ಹ್ಞೂ, ಇನ್ನೊಂದು ಸ್ವಲ್ಪ ಹಾಕು.
ಇಷ್ಟು ತಗೋಬೇಕಾ?
ಹ್ಞೂ, ಹಾಕಿ.
ಇಲ್ಲ. ಇಷ್ಟ.
ನಿಂಗೆ ಸ್ವೀಟಾಗಿರ್ಬೇಕೋ ಬೇಡವೋ?
ಸ್ವೀಟ್ ಆಗಿರ್ಬೇಕು.
ಮತ್ತೆ ಹಾಕಿ ಜಾಸ್ತಿ.
ಇಷ್ಟ.
ಹ್ಞೂ, ಇನ್ನೊಂದು ಸ್ಪೂನ್ ಹಾಕಿ. ಇನ್ನೊಂದು ಚೂರು ಚೂರೇ ತಗೊತಾ ಇದೀಯ ನೀನು.
ನಾನು.
ಓ, ನೀನೇ ಮಾಡ್ಕೊಡ್ತೀಯ ಮಮ್ಮಿಗೆ?
ಹೌದು. ಈಗ ಐಸ್ ಹಾಕೋಣ. ಐಸ್ ಹಾಕಿದ್ರೆ ತಣ್ಣಗೆ. ಆ ಮಮ್ಮಿ ಮುರ್ಕೊಡು. ಮುರ್ ಫಸ್ಟ್ ಮುದ್ದಿ ಹಾಕೋಣ, ಆಮೇಲೆ ಮಮ್ಮಿ ಮುರ್ಕೊಡುತ್ತೆ, ಅದನ್ನ ಹಾಕೋಣ ಬನ್ನಿ. ಇದು ಚಾಕ್ಲೇಟ್ ತರ ಇದೆ ಅಲ್ವಾ?
ತೋರ್ಸು.
ಇದು
ಹ್ಞೂ, ತಿನ್ಬಿಡು ಚಾಕ್ಲೇಟೆ.
ಬೇಡ, ಇದು ಐಸ್. ಮಮ್ಮಿ
ಸಾಕು ಬಿಡು.
ಸಾಕ.
ಹ್ಞೂ, ಹಾಕಿ.
ಇದೊಂದು ಸಾಕ. ನೋಡಿ ಹೆಂಗ್ ಕಾಣಿಸ್ತಿದೆ ನೋಡೋಣ ಬನ್ನಿ. ವಾವ್, ಸೂಪರ್ ತರ ಕಾಣಿಸ್ತಿದೆ.
ಮಾಡೋಣ ಈಗ.
ಒಂದ್ ಪೈನಾಪಲ್ ತಿನ್ಸೋಣ ಅನ್ನಿಸ್ತಿದೆ ನಂಗೆ.
ಯಾರಿಗೆ ತಿನ್ಬೇಕು ಅನ್ನಿಸ್ತಿದ್ಯಾ?
ನಂಗೆ ಹಾ ಹ್ಮ್
ಪೈನಾಪಲ್ಲ ತಿನ್ನು.
ಚೆನ್ನಾಗಿರುತ್ತೆ ನೋಡೋಣ ಬನ್ನಿ. ಆಮೇಲೆ ಒಂದ್ ಸ್ವಲ್ಪ ನೀರ್ ಹಾಕೋಣ ಬನ್ನಿ. ಮಮ್ಮಿ ಇದನ್ನ ತೆಗ್ದು ರುಬ್ಕೊಡಿ ಪ್ಲೀಸ್.
ನೀನೇ ಎಲ್ಲ ಮಾಡ್ದಲ್ಲ, ನೀನೇ ರುಬ್ಬಿಡು.
ನಂಗೆ ಭಯ ಆಗುತ್ತೆ ಮಮ್ಮಿ, ನೀವೇ ರುಬ್ಕೊಡಿ ಪ್ಲೀಸ್.
ಹ್ಞೂ, ಕೊಡು.
ಹ್ಞೂ
ನೋಡಿ, ಪೈನಾಪಲ್ ಜ್ಯೂಸ್ ರೆಡಿ ಆಯ್ತು. ನಾನೇ ಮಾಡಿದ್ದು.
ನೀನೇ ಮಾಡಿದ್ದ?
ಹೌದು.
ನಿಜ ಹೇಳು.
ನಿಜ.
ವಾವ್ ಜಶಿ, ಎಷ್ಟು ಚೆನ್ನಾಗಿ ಮಾಡಿದ್ಯಾ.
ನೋಡಿ, ಇದ್ರೊಳಗೆ ಏನ್ ಯಾವ ಕಲರ್ ಬರ್ತಿದೆ? ಪೈನಾಪಲ್ ಕಲರ್ ಬರ್ತಿದೆ ತಾನೇ?
ಹ್ಮ್ ತೋರ್ಸು.
ನೋಡು.
ಮ್ಯಾಜಿಕ್ಕಾ?
ಹ್ಮ್
ಮೇಲ್ಗಡೆ ಎಲ್ಲ ವೈಟು, ಕೆಳಗಡೆ ಯೆಲ್ಲೋ ಕಲರ್ ಪೈನಾಪಲ್ಲು.
ಹ್ಮ್
ಹ್ಮ್
ಸ್ವಲ್ಪ ಬನ್ನಿ ತೋರಿಸ್ತೀನಿ. ಸ್ವಲ್ಪ ಮಿಕ್ಸ್ ಮಾಡಿ
ಆಮೇಲೆ
ಇದು ಮಾಡಿ
ಹ್ಮ್
ಟೇಸ್ಟ್ ನೋಡೋಣ ಬನ್ನಿ. ಪೈನಾಪಲ್ ಥರನೇ ಇದೆ. ಬನ್ನಿ ಕುಡಿಯೋಣ. ಹಂಗೆ ಮಮ್ಮಿ ಸ್ಪೂನು ಕೊಡ್ತೀಯಾ?
ಸ್ಪೂನಲ್ಲೆಲ್ಲ ಕುಡಿಬಾರ್ದು ಕಂದ, ಗ್ಲಾಸಿಗೆ ಹಾಕ್ಕೊಡ್ತೀನಿ ಕುಡಿ, ಓಕೆನಾ?
ಓಕೆ.
ಇಡಿ ಇಡು.
ಈ ಕಲರ್ ಎಲ್ಲ ಬರ್ತಿದೆ ತಾನೇ?
ಕುಡ್ದು ಟೇಸ್ಟ್ ಹೆಂಗಿದೆ ಹೇಳು.
ಹ್ಮ್ ಚೆನ್ನಾಗಿದೆ.
ಹೌದಾ?
ಹ್ಮ್ ಹ್ಮ್ thank you mummy, ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ? <laughs> Thank you.
ಬನ್ನಿ ಈಗ ಟಿವಿ ನೋಡ್ಕೊಂಡು ಕುಡ್ಕೊಂಡು ಮಜಾ ಮಾಡೋಣ. ನಮ್ಮ ಟಿವಿಲಿ ಮಿಸ್ಟರ್ ಬೀನ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ಬರ್ಲಿಲ್ಲ ಅಂದ್ರೆ ಚಿಂಟು ನೋಡೋಣ ಬನ್ನಿ. ಮಮ್ಮಿಗೆ ಚೀಸ್ ಮಾಡೋಣ, ಖುಷಿ ಆಗುತ್ತೆ ಬನ್ನಿ. ನೋಡಿ, ಮಮ್ಮಿಗೆ ಖುಷಿ ಆಯ್ತು. ಈಗ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.